ಕಿಟ್ಟ ಚಂದ್ರ ಅವರು ಎಲ್ಲಿದ್ರು ವೇದಿಕೆ ಹತ್ರ ಬರಬೇಕು. ಆಂಕರ್ ಕಿಟ್ಟ. ಖಾತೆ ತೆರೆದುಕೊಂಡ ಅಸಿಕೇರಿ ತಂಡ.
ಸಾತ್ಗಲ್ಲೆ ತಂಡದ ನಾಯಕ.
1-0ದೊಂದಿಗೆ. ಇತ್ತ ರೈಡಿಂಗ್ ನಲ್ಲಿ ಭರತ್, 623 ಎದೆ ಸಂಖ್ಯೆಯ ಆಟಗಾರ ಮರಳಿ ಸ್ವಸ್ಥಾನಕ್ಕೆ. ಇತ್ತ ಮತ್ತೆ ರೈಡಿಂಗ್ ನಲ್ಲಿ ವಿನಾಯಕ್. ಥರ್ಡ್ ರೈಡ್, ಮಾಡು ಇಲ್ಲವೇ ಮಡಿ.
ಕಾಲೇಜ್ ಫ್ರೆಂಡ್ಸ್ನ ತಂಡದ ನಾಯಕ.
ಥರ್ಡ್ ರೈಡ್ ಅಲ್ಲಿ ಮಾರುತಿ.
ಸಾತ್ಗಲ್ಲೆ ತಂಡದ ನಾಯಕ ಆದಿತ್ಯ ಕಾಯ್ತಾ ಇದ್ದಾರೆ.
ಉತ್ತಮ ಹಿಡಿತ. ಮಹಿಷಾಸುರ ಮರ್ದಿನಿ ಕಲ್ವೆ ತಂಡದ ಆಟಗಾರರು ತಮ್ಮ ಖಾತೆಯನ್ನು ಆರಂಭಗೊಂಡಿದ್ದಾರೆ. 1-1ರೊಂದಿಗೆ ಸಮಬಲ. ಇತ್ತ ರೈಡಿಂಗ್ ನಲ್ಲಿ ರವಿ, ಮಹಿಷಾಸುರ ಮರ್ದಿನಿ ತಂಡದ ಆಟಗಾರ. ಅಸಿಕೇರಿ ತಂಡದ ಕಿರಣ್ ಕುಮಾರ್, 550 ಜರ್ಸಿಯ ಕಿರಣ್ ಕುಮಾರ್. ಇತ್ತ ಪದೇ ಪದೇ ರೈಡಿಂಗ್ ನಲ್ಲಿ ವಿನಾಯಕ್ ತಮ್ಮ ತಂಡಕ್ಕೆ ಅದೆಷ್ಟು ಅಂಕಗಳನ್ನು ಹೊತ್ತೊಯ್ತಾರೆ ನೋಡೋಣ. ಪೆಂಡಾಲ್ ವಿನಾಯಕ್. ಇತ್ತ ರೈಡಿಂಗ್ ನಲ್ಲಿ ಭರತ್, ಉತ್ತಮ ಟ್ಯಾಕಲ್ ಪಾಪು.
ಸಾತ್ಗಲ್ಲೆ ತಂಡದ ನಾಯಕ ಅಣ್ಣ, ದಯವಿಟ್ಟು ಟಾಸ್ ವಿನ್ಗಾಗಿ ಬನ್ನಿ.
ಇತ್ತ ಮಹಿಷಾಸುರ ಮರ್ದಿನಿ ತಂಡದಿಂದ ಥರ್ಡ್ ರೈಡ್, ಮಾಡು ಇಲ್ಲವೇ ಮಡಿ. ಅಂಕವನ್ನು ಕೈ ಚೆಲ್ಲಿದ ಆಟಗಾರ. 2-2, ಸಮಬಲ ಸಮಬಲ.
ದಾಳಿಯಲ್ಲಿ
ಇತ್ತ ಮತ್ತೆ ಕಿರಣ್ ಕುಮಾರ್, 550 ಜರ್ಸಿ ಆಟಗಾರ ತಮ್ಮ ತಂಡಕ್ಕೆ ಅದೆಷ್ಟು ಅಂಕಗಳನ್ನು ಹೊತ್ತೊಯ್ತಾರೆ ಕಾದು ನೋಡೋಣ.
ಉತ್ತಮ ಹಿಡಿತದೊಂದಿಗೆ 3-2 ಅಂಕದ ಮುನ್ನಡೆಯೊಂದಿಗೆ ಮಹಿಷಾಸುರ ಮರ್ದಿನಿ ಕಲವೆ.
ದಾಳಿಯಲ್ಲಿ ವಿನಾಯಕ.
3-2. ಇತ್ತ ವಿನಾಯಕನಿಂದ ತೊಡೆತಟ್ಟಿ ಒಂದಂಕ ಪಡೆದಿದ್ದೇನೆಂದು.
ಆದಷ್ಟು ಬೇಗ
4-2.
ತಂಡದ ನಾಯಕ
4-2, 2 ಅಂಕಗಳ ಮುನ್ನಡೆಯೊಂದಿಗೆ.
ಆಗಮಿಸಬೇಕಾಗಿ ಸಾತ್ಕಲ್ ಎ ತಂಡದ ಆಟಗಾರ ಆದಷ್ಟು ಬೇಗ ತಮ್ಮ ಇರುವಿಕೆಯನ್ನು ತೋರ್ಪಡಿಸಿಕೊಳ್ಬೇಕು ಕೇಳ್ಕೊಳ್ತಾ ಇದ್ದಾರೆ. ಟಾಸ್ ವಿನ್ನರ್ಗೆ ಆದಷ್ಟು ಬೇಗ ಸಾತ್ಕಲ್ ಎ ತಂಡದ ಆಟಗಾರ ನಾಯಕ.
5-2.
Last 2 minutes.
ಕೊನೆಯ 2 ನಿಮಿಷಗಳ ಆಟ.
ಕಾರ್ನರ್ ವಿಭಾಗದಲ್ಲಿ ಚಿದು. ಕಾದು ನೋಡೋಣ. ಅದ್ಭುತವಾದ ಕ್ಯಾಚ್ ಅನ್ನು ರೈಡರ್ ಔಟ್ ಅವರಿಂದ ಅತ್ಯುತ್ತಮ. ಮತ್ತೆ ದಾಳಿಯಲ್ಲಿ ವಿನಾಯಕ. Super tackle is on. Time pass ಮಾಡಬೇಕಾಗಿ ತಂಡದವರಿಂದ ಸಲಹೆ. ಇದರೊಂದಿಗೆ ತಂಡದ ಮೊತ್ತ
6-2, 4 ಅಂಕದ ಮುನ್ನಡೆಯಲ್ಲಿ ಶ್ರೀ.
ಮತ್ತೆ ದಾಳಿಯಲ್ಲಿ ಅದ್ಭುತವಾದ ಹಿಡಿತ. ಇದರೊಂದಿಗೆ
ಕೊನೆಯ 1 ನಿಮಿಷದ ಆಟ ಕಾಲಾವಕಾಶ ಮಾತ್ರ ಬಾಕಿ.
ಅವರು ಅದ್ಭುತವಾದ ಕ್ಯಾಚ್ ಅನ್ನು ಹಿಡಿದಿದ್ದಾರೆ. ಕುಸ್ತಿ ಅಲ್ಲ ಇದು, ಕಬಡ್ಡಿ. ವಿನಾಯಕನಿಂದ.
8 ಅಂಕಗಳ ಮುನ್ನಡೆಯಲ್ಲಿ ಶ್ರೀ ಮಹಿಷಾಸುರ ಮರ್ದಿನಿ B ತಂಡದ ಆಟಗಾರರು. ಇತ್ತ ಕಿರಣ್ ಕುಮಾರ್ ನನ್ನು ಇತ್ತ ತಮ್ಮ ತಂಡಕ್ಕೆ 2 ಅಂಕಗಳನ್ನು ತಂದುಕೊಟ್ಟು ಈ ಒಂದು ಪಂದ್ಯಾಟವನ್ನು ಶ್ರೀ ಮಹಿಷಾಸುರ ಮರ್ದಿನಿ.